ಹಾಂ.
ಅಕ್ಷರ ಮೂರಕ್ಷರ, ಈ ಜೀವನ ಮೂರಕ್ಷರ. ಅಕ್ಷರ ಮೂರಕ್ಷರ, ಈ ಜೀವನ ಮೂರಕ್ಷರ. ಜನನದಿಂದ ಮರಣ ತನಕ, ಜನನದಿಂದ ಮರಣ ತನಕ ಪಯಣ ತಿಳಿಸುವ ಅಕ್ಷರ. ಅಕ್ಷರ ಮೂರಕ್ಷರ, ಈ ಜೀವನ ಮೂರಕ್ಷರ. ಅಕ್ಷರ ಮೂರಕ್ಷರ, ಈ ಜೀವನ ಮೂರಕ್ಷರ. ತಾಯಿ ಗರ್ಭದಿ ಮೊದಲು ಮಗುವಿಗೆ ಜನನ ಮೂರಕ್ಷರ. ಹುಟ್ಟಿದ ಕೂಸು ಗಂಡೋ ಹೆಣ್ಣೋ ಹುಡುಗ ಮೂರಕ್ಷರ, ಹುಡುಗಿ ಮೂರಕ್ಷರ. ಅಕ್ಕ ತಮ್ಮ ಅಣ್ಣ ತಂಗಿ ಮಮತೆ ಮೂರಕ್ಷರ. ಅಕ್ಕ ತಮ್ಮ ಅಣ್ಣ ತಂಗಿ ಮಮತೆ ಮೂರಕ್ಷರ. ಸೋದರ ಮೂರಕ್ಷರ, ಸೋದರಿ ಮೂರಕ್ಷರ. ಅಕ್ಷರ ಮೂರಕ್ಷರ, ಈ ಜೀವನ ಮೂರಕ್ಷರ. ಅಕ್ಷರ ಮೂರಕ್ಷರ, ಈ ಜೀವನ ಮೂರಕ್ಷರ. ಬೆಳೆದ ಮಗುತಾ ಹೊರಟು ನಿಂತಿತು ಶಾಲೆಗೆ ಮೂರಕ್ಷರ. ಶಾಲೆಯಲ್ಲಿ ಕಲಿಸುವ ಗುರು ಶಿಕ್ಷಕ ಮೂರಕ್ಷರ, ಶಿಕ್ಷಕಿ ಮೂರಕ್ಷರ. ದಿನನಿತ್ಯ ಮಾಡಬೇಕು ಅಭ್ಯಾಸ ಮೂರಕ್ಷರ. ದಿನನಿತ್ಯ ಮಾಡಬೇಕು ಅಭ್ಯಾಸ ಮೂರಕ್ಷರ. ವರುಷದ ಕೊನೆಗೆ ಬಂತು ಪರೀಕ್ಷೆ ಮೂರಕ್ಷರ. ಅಕ್ಷರ ಮೂರಕ್ಷರ, ಈ ಜೀವನ ಮೂರಕ್ಷರ. ಶಾಲೆಯಲ್ಲಿ ಓದು ಉತ್ತಮ ಫಲವು ಮೂರಕ್ಷರ. ವರ್ಷದ ಫಲಿತಾಂಶ ತಿಳಿದು ಉತ್ತೀರ್ಣ ಮೂರಕ್ಷರ. ಹೆಚ್ಚಿನ ಅಭ್ಯಾಸಕ್ಕೆ ಕಾಲೇಜು ಮೂರಕ್ಷರ. ಹೆಚ್ಚಿನ ಅಭ್ಯಾಸಕ್ಕೆ ಕಾಲೇಜು ಮೂರಕ್ಷರ. ಬಾಜು ಕುಂತು ತಲಿ ಕೆಡಿಸುವ ಹುಡುಗಿ ಮೂರಕ್ಷರ.
ಹುಡುಗ ಮೂರಕ್ಷರ. ಅಕ್ಷರ ಮೂರಕ್ಷರ, ಈ ಜೀವನ ಮೂರಕ್ಷರ. ಅಕ್ಷರ ಮೂರಕ್ಷರ, ಈ ಜೀವನ ಮೂರಕ್ಷರ. ಓದು ಮುಗಿಯಿತು ಮಾಡಬೇಕು ನೌಕರಿ ಮೂರಕ್ಷರ. ದುಡಿಯುವ ಹುಡುಗಗೆ ಮಾಡಿಬಿಟ್ಟರು ಮದುವೆ ಮೂರಕ್ಷರ. ಸಪ್ತಪದಿಯನ್ನು ದಾಟಿ ಬಂದಳು ಹೆಂಡತಿ ಮೂರಕ್ಷರ. ಸಪ್ತಪದಿಯನ್ನು ದಾಟಿ ಬಂದಳು ಹೆಂಡತಿ ಮೂರಕ್ಷರ. ಗಂಡ ಹೆಂಡತಿ ಚಂದ ಬಾಳ್ವೆ ಸಂಸಾರ ಮೂರಕ್ಷರ. ಅಕ್ಷರ ಮೂರಕ್ಷರ, ಈ ಜೀವನ ಮೂರಕ್ಷರ. ಅಕ್ಷರ ಮೂರಕ್ಷರ, ಈ ಜೀವನ ಮೂರಕ್ಷರ. ವಂಶವೃದ್ಧಿಗೆ ಕುಟುಂಬ ಬೆಳೆದು ಮಕ್ಕಳು ಮೂರಕ್ಷರ. ವಂಶವೃದ್ಧಿಗೆ ಕುಟುಂಬ ಬೆಳೆದು ಮಕ್ಕಳು ಮೂರಕ್ಷರ. ದಿನವು ಕಳೆದು ಮೀರಿ ನಡೆದವು ವಯಸ್ಸು ಮೂರಕ್ಷರ. ದಿನವು ಕಳೆದು ಮೀರಿ ನಡೆದವು ವಯಸ್ಸು ಮೂರಕ್ಷರ. ಬೆನ್ನು ಬಾಗಿ ಕೈಗೆ ಬಂತು ಬಡಗಿ ಮೂರಕ್ಷರ. ಬೆನ್ನು ಬಾಗಿ ಕೈಗೆ ಬಂತು ಬಡಗಿ ಮೂರಕ್ಷರ. ಎಲ್ಲರೂ ಅನ್ನುವರುವಾಗ ಮುದುಕ ಮೂರಕ್ಷರ, ಮುದುಕಿ ಮೂರಕ್ಷರ.
ಮೂರಕ್ಷರ.
ಅಕ್ಷರ ಮೂರಕ್ಷರ, ಈ ಜೀವನ ಮೂರಕ್ಷರ. ಇಲ್ಲಿ ತನಕ ತಿಳಿಯಲಿಲ್ಲ ಆಧ್ಯಾತ್ಮ ಮೂರಕ್ಷರ. ಭಕ್ತಿ ಬೆಳಕು ಬೇಕೇ ಬೇಕು ಬಾಳಿಗೆ ಮೂರಕ್ಷರ. ಮನುಜ ಕುಲದ ಸುತ್ತ ಕವಿದಿದೆ ಕತ್ತಲೆ ಮೂರಕ್ಷರ. ಮನುಜ ಕುಲದ ಸುತ್ತ ಕವಿದಿದೆ ಕತ್ತಲೆ ಮೂರಕ್ಷರ. ಬಾಳ ಸಂತಿ ಮುಗಿಸಿ ಹೊಂಟ, ಬಾಳ ಸಂತಿ ಮುಗಿಸಿ ನಡೆದ ಮರಣ ಮೂರಕ್ಷರ. ಅಕ್ಷರ ಮೂರಕ್ಷರ, ಈ ಜೀವನ ಮೂರಕ್ಷರ. ಅವನ ಆಟದ ರೀತಿ ಆಡ್ಬೇಕು ನಾಟಕ ಮೂರಕ್ಷರ. ಅವನ ಆಟದ ರೀತಿ ಆಡ್ಬೇಕು ನಾಟಕ ಮೂರಕ್ಷರ. ಪಾತ್ರಧಾರಿನ ಸೂತ್ರಧಾರಿ ದೇವರು ಮೂರಕ್ಷರ. ಪಾತ್ರಧಾರಿನ ಸೂತ್ರಧಾರಿ ದೇವರು ಮೂರಕ್ಷರ. ಮೂರು ಅಕ್ಷರ ಮಹಿಮೆ ಹಾಡುವ ಗಾಯಕ ಮೂರಕ್ಷರ.
ಮೂರು ಅಕ್ಷರ ಮಹಿಮೆ ಹಾಡುವ ಗಾಯಕ ಮೂರಕ್ಷರ. ಸಂಗೀತ ಸಾಹಿತ್ಯ ಕೆಂಧೂಳಿ ಮೂರಕ್ಷರ. ಅಕ್ಷರ ಮೂರಕ್ಷರ, ಈ ಜೀವನ ಮೂರಕ್ಷರ. ಅಕ್ಷರ ಮೂರಕ್ಷರ, ಈ ಜೀವನ ಮೂರಕ್ಷರ. ಜನನದಿಂದ ಮರಣ ತನಕ ಪಯಣ ತಿಳಿಸುವ ಅಕ್ಷರ. ಅಕ್ಷರ ಮೂರಕ್ಷರ, ಈ ಜೀವನ ಮೂರಕ್ಷರ. ಜೀವನ ಮೂರಕ್ಷರ, ಈ ಜೀವನ ಮೂರಕ್ಷರ.